ನಾನು ಅರ್ಲಳ್ಳಿ ಕಾಲವಣೆಯಿಂದ ಮಾದಮ್ಮ ಅಂತ ನನ್ನ ಹೆಸರು. ಆಡಿ ಬಗ್ಗೆ ಬಂದು ತಹಸೀಲ್ದಾರಾಗಲಿ, ಸೆಕ್ರೆಟ್ರಿ ಅವರಾಗಲಿ, ಬಿಲ್ ಕಲೆಕ್ಟ್ರಾಗಲಿ, ಆಮ್ಯಾಕ ತಾಲೂಕು ಪಂಚಾಯತಿ ಜಿಲ್ಲಾ ಅಧಿಕಾರಿಗಳು ಸುದ ಬಂದು ನೋಡಿಲ್ಲ. ನಮ್ಮ ಪರಿಸ್ಥಿತಿ ಯಾವ ರೀತಿ ನಾವು ಬದುಕಬೇಕು ಅನ್ನೋದೇ ನಮ್ಗೆ ಗೊತ್ತಿಲ್ಲ. ನಾವು ಕಾಡ್ಲಿರೋ ಪ್ರಾಣಿಗಳು ಅಂತ ತಿಳ್ಕೊಂಡಾರ ಇವರು. ನಾವು ನಾಯಿಗಳು ಆಗ್ಬಿಟ್ಟಿವಿ ಅವ್ರಿಗೆ. ಅವರು ಏನೋ ಗೊತ್ತಾ, ನಮ್ಮ ಜಮೀನ ಇನ್ನೊಬ್ರಿಗೆ ಬರ್ಕೊಡಕ, ಇವರು ಸರ್ಕಾರದಿಂದ ಕೊಟ್ಟಿರೋ ಬದುಕ ಇನ್ನೊಬ್ರಿಗೆ ಬರೆಯಕ ಇವ್ರು ಯಾರ? ನಮ್ಗೆ ಕೇಳಿದ್ದಾರೆ? ಕೇಳ್ದಾನೆ ಹೆಂಗೆ ಮಾಡಿದ್ದಾರೆ? ನಮ್ಗೆ ಕೆಚ್ ಕಪ್ ಕೊಟ್ಟಿಲ್ಲ, ಮನ ಗ್ರಾಂಟನ್ನು ಆಗಿಲ್ಲ. ಬಂದು ತಹಸೀಲ್ದಾರರು ಸುಧಾ ಬಂದು ನೋಡಿಲ್ಲ. ನಮ್ಮ ಆಡಿ ಒಳಗೆ ಎಲ್ಲ ತಾರ್ಪಲ್ ಕೌನ್ಸ್ಕೊಂಡು ಕೌನ್ಸ್ಕೊಂಡು ವಾಸ ಮಾಡ್ತೀವಿ. 100 ಜನ ಇರೋದು ಒಕ್ಕಲು. 100 ಒಕ್ಕಲ್ಗೂ ನಮ್ಗೆ ಏನೂ ಸಿಕ್ಕಿಲ್ವಲ್ಲ. ಜಮೀನಿಲ್ದೆ ವಾಸ ಮಾಡೋರ ಕೊಡಗು ಮಳೆ ಹತ್ತರ. ನಮ್ಗೆ ಸರ್ವೆ ಮಾಡಬೇಕು, ದುರಸ್ತ ಮಾಡಿ ನಮ್ಗೆ ಅಳ್ದು ಅಲ್ಲಲ್ಲೇ ಹಕ್ಕುಪತ್ರ ನೀಡ ಅಂತ ಅಧಿಕಾರಿಗಳು ತಹಸೀಲ್ದಾರ್ ಮಾಡಬೇಕಾಗಿರೋದು. DC ಅವರು, ತಹಸೀಲ್ದಾರು, ಸೆಕ್ರೆಟ್ರಿ ಅವರು. ಪಂಚಾಯತಿಲಿ ಸುಧಾ ನಮ್ಗೆ ನೋಡ್ತಾ ಇಲ್ಲ. ರೋಡ್ ನೋಡಿದ್ರೆ ಕಲ್ಮಣ್ಣು, ಅದು ಸುರಿದ್ಬಿಟ್ಟು ಅದನ್ನ ಜಲ್ಲಿ ಕೂಡಾರ. ಅದಕ್ಕೆ ಯಾತಕ್ಕೆ ಮಾಡಬೇಕು ಅವರು? ಮಾಡ್ದ ತಕಾಗ ಆ ಟ್ಯಾಂಕಿ ಕಟ್ಟಾರ, ಬೊಂಬಾಯಿ ಕಡೆ ಕಟ್ಟಾರ. ಯಾತಕ್ಕೆ ಬೊಂಬಾಯಿ ಅವ್ರು ಯಾಕೆ ಮಾಡಿದ್ದರು? ಅದು ಚೆಂದ ನೋಡಿದ್ರ ತಹಸೀಲ್ದಾರು, ಇಂಜಿನಿಯರು ತೆಗೆದು ಕೊಟ್ಬಿಡ್ತಾರ ಬಿಲ್ಲ.